ಈಗ ಭಟ್ ಚೆಸ್ ಸ್ಕೂಲ್ನಿಂದ ಮತ್ತೊಂದು ಪ್ರಯತ್ನ. ಈ ಮಿಡ್ಲ್ ಗೇಮ್ ಟ್ಯಾಕ್ಟಿಕ್ಸ್ನಲ್ಲಿ ಸಿಂಪಲ್ ಆಗಿರುವಂತಹದ್ದನ್ನು ನೀಡಿ ವಿಚಾರ ಮಾಡೋದಕ್ಕೆ ಕೊಡೋದು. ಇದನ್ನು 5 ನಿಮಿಷ ಅಬ್ಸರ್ವ್ ಮಾಡಿ ಯಾವುದೇ ಟ್ಯಾಕ್ಟಿಕ್ಸನ್ನು ಸ್ವಂತ ಬಿಡಿಸೋದಕ್ಕೆ ಪ್ರಯತ್ನ ಮಾಡಬೇಕು. ಆವಾಗ ಪ್ಲ್ಯಾನ್ಸ್ಗಳು ಡೆವಲಪ್ ಆಗ್ತಾ ಹೋಗ್ತದೆ, ನಾವು ಯೋಚನೆ ಮಾಡೋ ಶಕ್ತಿ ಬೆಳೀತಾ ಹೋಗ್ತದೆ. ಒಂದು 5 ನಿಮಿಷ ಯೋಚನೆ ಮಾಡಿ ಆನಂತರ ನಿಮ್ಮ ಮೂವನ್ನು ನಿಮ್ಮ ಏನೇನು ಆಡಬಹುದು ಅನ್ನೋದನ್ನು ನೋಡಿ, ಅದಕ್ಕೆ ಬರುವಂಥ ಅಪೋನೆಂಟ್ನ ಡಿಫೆನ್ಸನ್ನು ನೋಡಿ ನಿಮ್ಮ ಮೂವನ್ನು ಕಂಡುಕೊಳ್ಳಿ. ಈ ಪೊಸಿಷನ್ನಲ್ಲಿ ನಾವಿಲ್ಲಿ ಭಾಳಷ್ಟು ಚೆಕ್ಕನ್ನು ಕೊಡ್ಬೋದು. ಉದಾಹರಣೆಗೆ ಕ್ವೀನ್ ಇಂಟು S7 check ಕೊಡ್ಬೋದು, ಕಿಂಗಿಂದ ಹೊಡಿತಾನೆ, G8 queen check ಕೊಡ್ಬೋದು, ಬಟ್ ರುಕ್ಕಿಂದ ಹೊಡಿತಾನೆ, ಇದರಿಂದ ವೈಟಿಗೆ ಏನೂ ದೊರೆಯೋದಿಲ್ಲ. ಎರಡನೇದಾಗಿ ನಾವು ಬಿಷಪ್ D5 check ಕೂಡ ಕೊಡ್ಬೋದು, ರುಕ್ಕಿಂದ ಹೊಡಿತಾನೆ, ಆನಂತರ ಕ್ವೀನಿಂದ ಚೆಕ್ ಕೊಟ್ಟರು ಕ್ವೀನಿಂದ ಹೊಡೆದಾಕ್ಬಿಡ್ತಾನೆ. ಈ ರೀತಿ ಎಲ್ಲ ನೋಡ್ತಾ ಹೋದಾಗ, ಅಥವಾ ಕ್ವೀನ್ F7 check ಕೊಟ್ಟಾಗ ಕಿಂಗ್ F7 queen ಮಾಡೋಗಿಲ್ಲ, ಬಿಷಪಿಂದ ಚೆಕ್ ಕೊಟ್ಟರೆ ಮತ್ತೆ ರುಕ್ಕಿಂದ ಹೊಡಿತಾನೆ. ಈ ರೀತಿ ಹಲವಾರು ಡಿಫೆನ್ಸ್ಗಳು ನಮ್ಮ ಕಣ್ಣಿಗೆ ಕಾಣ್ತದೆ. ಇವೆಲ್ಲವನ್ನು ಕ್ಯಾಲ್ಕುಲೇಟ್ ಮಾಡುವಾಗ ಒಂದು ವಿಷಯ ಗಣನೆಗೆ ಬರ್ತದೆ. E8 ಸ್ಕ್ವೇರನ್ನು ರುಕ್ ಕಾರ್ಡ್ ಮಾಡಿದೆ, ಕ್ವೀನ್ E8 ಅಂತ ಕೊಟ್ಟರೆ ರುಕ್ಕಿಂದಾನೇ ಹೊಡಿತಾನೆ, ಬಿಷಪ್ D5 ಅಂತಾನು ಚೆಕ್ ಕೊಟ್ಟರೆ ರುಕ್ಕಿಂದಾನೇ ಹೊಡಿತಾನೆ. ಇಲ್ಲಿ ಫಸ್ಟ್ BD5 check ಕೊಟ್ಟು ರುಕ್ಕಿಂದ ಹೊಡಿತಾನೆ, ಕ್ವೀನ್ E8 check ಕೊಟ್ಟರೆ ಕ್ವೀನಿಂದ ಹೊಡೆದು ಬಿಡ್ತಾನೆ. ಅದಕ್ಕಾಗಿ ಆ ರುಕ್ಕಿನ ಓವರ್ಲೋಡನ್ನು ನಾವು ಉಪಯೋಗಿಸ್ಬೇಕು. ಮೊದಲನೇ move queen E8 check, knight F8 ಆಡೋ ಹಾಗಿಲ್ಲ, ಯಾಕೆಂದರೆ G into F8 queen double check, king H7, queen H8 mate. ಅದಕ್ಕಾಗಿ ಈಗ ಕ್ವೀನ್ E8 check ಕೊಟ್ಟಾಗ ಅವನು rook into queen force, bishop D5 check. ಈಗ ಅವನು ಕಿಂಗ್ ಇಂಟು ಪಾನ್ ಇಲ್ಲ, ಕಿಂಗಿಗೆ ಮೂವ್ ಇಲ್ಲ, ಆನ್ಲಿ ಮೂವ್, ರುಕ್ಕನ್ನು ಅಡ್ಡಿಡಬೇಕು. ಈಗ bishop into rook check, queen into pawn into queen. ನಾವು ಈಗ ಒಂದು ಪಾನನ್ನು ಕ್ವೀನ್ ಮಾಡ್ತಾ ಇದ್ದೇವೆ. E7 E8 ಅದು ಕ್ವೀನ್ ಆಗ್ತಾ ಇದೆ. ಅದನ್ನು ತಡೆಯೋದಕ್ಕೆ ಅಪೋನೆಂಟ್ ಹತ್ರ ಯಾವ ಪೀಸೂ ಇಲ್ಲ, ಸಾಧ್ಯನೇ ಇಲ್ಲ. ಉದಾಹರಣೆಗೆ ಇವನ್ ನೈಟನ್ನು ತಂದರೂ ಕೂಡ ನಾವು ಅದನ್ನು E7 ತಳ್ಳಿಬಿಟ್ಟು ಕ್ವೀನ್ ಮಾಡ್ತೇನೆ ಅಂತಲೇ ಹೆದರಿಸ್ಬೋದು. ಅವನು ಎರಡೂ ಪಾನನ್ನು ತಡಿಲಿಕ್ಕೆ ಬರೋದಿಲ್ಲ. ಕಿಂಗ್ F7 ಆಡಿದ್ರೆ ಯಾವುದೋ ಒಂದು ಮೊದಲು ಕ್ವೀನು, ಉದಾಹರಣೆಗೆ G8 equal to queen, king into G8, E8 equal to queen. ಈ ಆಟವನ್ನು ಸುಲಭವಾಗಿ ನಾವು ಗೆಲ್ಲುಕೊಳ್ತೇವೆ.
ಈ ರೀತಿಯಾಗಿ ಯಾವುದೇ ಒಂದು ಪ್ರಾಬ್ಲಮ್ ಕೊಟ್ಟಾಗ ಒಂದು 5 ನಿಮಿಷ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನಮ್ಮ ಪ್ಲ್ಯಾನನ್ನು ಕಂಡುಕೊಳ್ಬೇಕು. ಭಾಳಷ್ಟು ಪ್ರಾಬ್ಲಮನ್ನು ಈ ರೀತಿ ಬಿಡಿಸ್ತಾ ಹೋದಾಗೆಲ್ಲ ನಮ್ಮ ಮಿಡ್ಲ್ ಗೇಮ್ನ ಮೇಲೆ ಇರುವಂಥ ಹಿಡಿತ ಹೆಚ್ಚಾಗ್ತಾ ಹೋಗ್ತದೆ. ಅದನ್ನು ಸಾಧನೆ ಮಾಡಬೇಕು. ನಾವು ಈ ಸಾಧನೆಗೆ ಅನುಕೂಲವಾಗುವಂತೆ ಭಟ್ ಚೆಸ್ ಸ್ಕೂಲ್ ವತಿಯಿಂದ ವಿಡಿಯೋವನ್ನು ಕೊಡ್ತಾ ಇರ್ತೇವೆ.